ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನ ಅಂತ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣ ಶರಣಾರ್ಥಿಗಳು. ಕನ್ನಡ ಧರ್ಮ ನಮ್ಮ ಉಸಿರು, ಕನ್ನಡಾಂಬೆ ಕನ್ನಡೇಶ್ವರ ನಮ್ಮ ದೈವ, ಕನ್ನಡ ದೇಶ ನಮ್ಮ ಅಸ್ತಿತ್ವ. ಈ ನಮ್ಮ ಅಸ್ತಿತ್ವ, ನಮ್ಮ ಉಸಿರು, ನಮ್ಮ ದೈವ ಮೂರು ಅಲ್ಲಾಡ್ತಾ ಇದೆ. ಒಟ್ಟಾರೆ ಏನ್ ಹೇಳ್ಬೇಕಂದ್ರೆ ನಮ್ಮ ಕನ್ನಡ ದೇಶದ ಬುಡನೇ ಅಲ್ಲಾಡ್ತಾ ಇದೆ. ಹೇಗೆ, ಯಾವ ರೀತಿ? ಕನ್ನಡ ಹಂಪಿ ವಿಶ್ವವಿದ್ಯಾಲಯ ಅನುದಾನ ಇಲ್ಲದೆ ಆ ಹಂಪಿ ವಿಶ್ವವಿದ್ಯಾಲಯ ನಡೆಸೋದಕ್ಕೆ ತುಂಬಾ ಕಷ್ಟಕರ ಆಗಿದೆ, ಕ್ಲಿಷ್ಟಕರ ಆಗಿದೆ. ಸರ್ಕಾರ ಅನುದಾನ ಏಕೆ ಬಿಡುಗಡೆ ಮಾಡ್ತಾ ಇಲ್ಲ? ಕರ್ನಾಟಕ ಸರ್ಕಾರ ಅನುದಾನ ಏಕೆ ಬಿಡುಗಡೆ ಮಾಡ್ತಾ ಇಲ್ಲ? ಭಾರತ ಒಕ್ಕೂಟ ಸರ್ಕಾರ ಏಕೆ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ? ಇದನ್ನ ನಮ್ಮ ಪಕ್ಷದಿಂದ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ವರ್ಷಕ್ಕೆ ಆಯವ್ಯಯ ಮನ್ನಣೆ ಮಾಡೋದು ಕರ್ನಾಟಕ, ನಮ್ಮ ಕರ್ನಾಟಕ ಸರ್ಕಾರದವರು ಮೂರುವರೆ ಲಕ್ಷ ಕೋಟಿ ಆಯವ್ಯಯ ಮನ್ನಣೆ ಮಾಡ್ತಾರೆ ವರ್ಷಕ್ಕೆ. ಐದು ಸಾವಿರ ಕೋಟಿ ಬಿಡುಗಡೆ ಮಾಡಕ್ಕಾಗ್ತಾ ಇಲ್ಲ ಮುಖ್ಯಮಂತ್ರಿಗಳ ಕೈಯಲ್ಲಿ. ಇನ್ನು ಯಾರ ಸಲುವಾಗಿ ಆಡಳಿತ ನಡೆಸ್ತಾ ಇದೆ ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ? ನಮ್ಮ ಕ ನಮ್ಮ ಆತ್ಮ, ನಮ್ಮ ಉಸಿರು, ನಮ್ಮ ಇದೆ, ನಮ್ಮ ಪ್ರಾಣನ ಹೋಗ್ತಿರ್ಬೇಕಾದ್ರೆ ಏನ್ ಆಡಳಿತ ಕೊಡ್ತೀರ ತಾವು? ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಐದು ಸಾವಿರ ಕೋಟಿ ಹಣ ಬಿಡುಗಡೆ ತಕ್ಷಣ ಕ್ರಮ ತಗೊಂಡು ತಕ್ಷಣ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಬೇಕು. ಹಾಗೂ ಭಾರತ ಒಕ್ಕೂಟ ಸರ್ಕಾರಕ್ಕೆ ಐದು ಲಕ್ಷ ಕೋಟಿ ಹೋಗುತ್ತೆ ನಮ್ಮ ಕನ್ನಡಿಗರ ಸಂಪೂರ್ಣ ಕನ್ನಡ ಬಂಧುಗಳ ದುಡ್ಡು, ಸಂಪೂರ್ಣ ಕನ್ನಡ ಬಂಧುಗಳ ಹಣ ಐದು ಲಕ್ಷ ಕೋಟಿ ಹೋಗುತ್ತೆ ಭಾರತ ಒಕ್ಕೂಟ ಸರ್ಕಾರಕ್ಕೆ. ಭಾರತ ಒಕ್ಕೂಟ ಸರ್ಕಾರಕ್ಕೆ ಐದು ಲಕ್ಷ ಕೋಟಿ ಹೋದ್ರೂನು ಒಂದು ರೂಪಾಯಿ ಹಣ ವಾಪಸ್ ಬರ್ತಾ ಇಲ್ಲ. ನಮ್ಮ ಉಸಿರೇ ನಿಂತು ಅಂತ ಪರಿಸ್ಥಿತಿ ಸಂದರ್ಭದಲ್ಲೂ ಕರ್ನಾಟಕದಿಂದ ರಾಜ್ಯಸಭೆ ರಾಜ್ಯಸಭೆ ಸಂಸದರಾಗಿ ಒಬ್ಬ ತಮಿಳು ಭಾಷಿಕರಾದಂತಹ ನಿರ್ಮಲಾ ಸೀತಾರಾಮನ್ ರವರನ್ನ ಆಯ್ಕೆ ಮಾಡಿದ್ದಾರೆ. ಇಲ್ಲಿಂದ ಅವರು ಆಯ್ಕೆ ಮಾಡಿದ ಋಣಕ್ಕಾದ್ರೂ ಬಿಡುಗಡೆ ಮಾಡ್ಬೇಕಾಗಿತ್ತು, ಆ ಋಣನೂ ಇಲ್ಲ ಅವ್ರಿಗೆ. ಐದು ಲಕ್ಷ ಕೋಟಿ ಇಲ್ಲಿಂದ ಕರ್ನಾಟಕದ ಕನ್ನಡಿಗರ ದುಡ್ಡು ಕಂದಾಯ ಕಟ್ಸ್ಕೊತಿರ್ಬೇಕಾದ್ರೆ ಭಾರತ ಒಕ್ಕೂಟ ಸರ್ಕಾರದವರು ನಮ್ಮ ಕನ್ನಡ ಧರ್ಮದ ಉಸಿರು, ಕನ್ನಡ ಧರ್ಮವನ್ನ ಉಳಿಸೋದಕ್ಕೆ, ಕನ್ನಡ ಧರ್ಮವನ್ನ ಕಡೆಯವರು ಯುಗ ಯುಗಾಂತರಗಳು ಕರ್ಕೊಂಡು ಯುಗ ಯುಗಾಂತರಗಳವರೆಗೂ ನಮ್ಮ ಕನ್ನಡ ಧರ್ಮ ಉಳಿಸುವಂತಹ ಕೆಲಸಗಳು ಮಾಡೋದಕ್ಕೆ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಕ್ಕಾಗ್ತಾ ಇರಲಿಲ್ಲ ಭಾರತ ಒಕ್ಕೂಟ ಸರ್ಕಾರ ಕೈಯಲ್ಲಿ. ಏನ್ ಮಾಡ್ತಾ ಇದ್ರಾ? ಐದು ಲಕ್ಷ ಕೋಟಿ ಬಂದ್ರು ಒಂದು ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ಏನಿರ್ಬೇಕು? ಯಾಕೆ ಬಿಡುಗಡೆ ಮಾಡ್ತಾ ಇಲ್ವಾ? ಯಾಕೆ ನಮ್ಮ ಕನ್ನಡ ದೇಶ ಕಾಣಿಸ್ತಾ ಇಲ್ವಾ ನಿಮಗೆ? ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ನಮ್ಮ ಕನ್ನಡಿಗರು ಕಾಣಿಸ್ತಾ ಇಲ್ವಾ? ಕನ್ನಡ ಬಂಧುಗಳು ಕಾಣಿಸ್ತಾ ಇಲ್ವಾ ನಿಮಗೆ? ಐದು ಲಕ್ಷ ಕೋಟಿ ತಗೊಂಡು ಒಂದು ಹತ್ತು ಸಾವಿರ ಕೋಟಿ ಕನ್ನಡ ಹಂಪಿ ವಿಶ್ವವಿದ್ಯಾಲಯ ಕೊಡಕ್ಕಾಗಲ್ವಾ? ಇದನ್ನ ನಾವು ಕೇಳ್ಬೇಕಾ ನಿಮ್ಮಲ್ಲಿ? ಭಾರತ ಒಕ್ಕೂಟ ಸರ್ಕಾರ ನಮ್ಮ ಕನ್ನಡ ದೇಶ ಪಕ್ಷದಿಂದ ಪ್ರಶ್ನೆ ಇದು. ನಾವು ನಿಮ್ಮಲ್ಲಿ ಕೇಳ್ಬೇಕಾ? ನಾವು ಕೇಳಕ್ಕಿಂತ ಮುಂಚೆನೆ ಐದ್ ಲಕ್ಷ ಕೋಟಿಗೆ ನಾವು ಐದ್ ಲಕ್ಷ ಕೋಟಿ ಹಣ ತೆರಿಗೆ ಕಟ್ತಾ ಇದ್ವಿ, ನಮ್ಗೆ ಬಿಡುಗಡೆ ಮಾಡ್ಬೇಕಾಗಿತ್ತು ಕನ್ನ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ದುಡ್ಡು. ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಕನ್ನಡ ಧರ್ಮದ ಹಬ್ಬ ಆಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲಾ ಚಟುವಟಿಕೆಗಳು ನಿಂತೋಗ್ಬಿಟ್ಟಿದೆ ಕನ್ನಡ ಹಂಪಿ ವಿಶ್ವವಿದ್ಯಾಲಯದಿಂದ. ಈ ಚಟುವಟಿಕೆಗಳು ನಿಂತೋಗಿರೋದ್ರಿಂದ ನಮ್ಮ ಕನ್ನಡ ಬಂಧುಗಳು ಬೇರೆ ಸಂಸ್ ಬೇರೆ ಸಂಸ್ಕೃತಿಯ ಕಡೆಗೆ ಆಕರ್ಷಿತರಾಗ್ತಿದ್ದಾರೆ. ಸರ್ಕಾರದ ವೈಫಲ್ಯದಿಂದ, ಈ ಸರ್ಕಾರಗಳ ವೈಫಲ್ಯದಿಂದ ನಮ್ಮ ಕನ್ನಡ ಬಂಧುಗಳು ನಮ್ಮ ಕನ್ನಡ ಧರ್ಮದ ಸಂಸ್ಕೃತಿ ಬಿಟ್ಟು ಬೇರೆ ಸಂಸ್ಕೃತಿ, ಬೇರೆ ಭಾಷೆ, ಪರಭಾಷೆಗಳ ಸಂಸ್ಕೃತಿ ಕಡೆ ಆಕರ್ಷಿತರಾಗ್ತಿದ್ದಾರೆ. ಭಾರತ ಒಕ್ಕೂಟ ಸರ್ಕಾರದ ಕರ್ತವ್ಯನೂ ಹೌದು. ಐದು ಲಕ್ಷ ಕೋಟಿ ಕಂದಾಯ ಕಂದಾಯ ದುಡ್ಡು ಕನ್ನಡ ದೇಶದಿಂದ ಕನ್ನಡ ಬಂಧುಗಳ ಹಣ ನೀವು ತಿಂತಾ ಇದ್ದೀರಂದ್ರೆ ಕನ್ನಡ ದೇಶದ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಕನ್ನಡಿಗರ ಅಭಿವೃದ್ಧಿ ಬಗ್ಗೆ, ಕನ್ನಡ ಕನ್ನಡಿಗ ಶೈಕ್ಷಣಿಕ ಹಾಗೂ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಅದನ್ನ ಬೇಕಾದ ಅನುದಾನ ಕೊಡುವ ಜವಾಬ್ದಾರಿ ನಿಮ್ಗಿದೆ ಮಾನ್ಯ ಭಾರತ ಒಕ್ಕೂಟದ ಪ್ರಧಾನಮಂತ್ರಿ ಒಕ್ಕು ನರೇಂದ್ರ ಮೋದಿ ಅವರೇ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ನೀವು ಕನ್ನಡದ ಹೆಸರಲ್ಲಿ ಅಧಿಕಾರಕ್ಕೆ ಬಂದಿದ್ರ ಸಂತೋಷ, ಅಭಿವೃದ್ಧಿ ಕೆಲಸಗಳು ಮಾಡಿ, ನೀವೇನು ಜನರು ನಿಮ್ಮ ನಿರೀಕ್ಷೆ ಇಟ್ಕೊಂಡಿದ್ದೀರೋ ಆ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡಿ. ಆದ್ರೆ ಕನ್ನಡ ಧರ್ಮದ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಅನುದಾನನೇ ಇಲ್ಲ ಅಂತ ಸಂದರ್ಭದಲ್ಲಿ ತಾವು ಕನ್ನಡ ಕನ್ನಡ ಹೆಸರಲ್ಲಿ ಅಧಿಕಾರಕ್ಕೆ ಬಂದವರು ಏನ್ ಮಾಡ್ತಾ ಇದ್ರ ತಾವು?
ಕನ್ನಡ ಧರ್ಮದ ಸಲುವಾಗಿ, ಕನ್ನಡ ದೇಶದ ಸಲುವಾಗಿ, ಕನ್ನಡಿಗರ ಉಳಿವಿನ ಸಲುವಾಗಿ ಈ ತಕ್ಷಣ ಕ್ರಮ ತಗೊಂಡು ಇದ್ರ ವಿರುದ್ಧ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಯಾರು ಅನುದಾನ ಹೋಗೋದಕ್ಕೆ ತಡೆ ಹಿಡಿತಾ ಇದ್ದಾರೋ ಅಂತಹ ಷಂಡರನ್ನ ಒದ್ದು ಒಳಗಡೆ ಹಾಕಿ ತಕ್ಷಣ ತಕ್ಷಣ ಅವನು ಯಾವನೇ ಅಧಿಕಾರಿ ಆಗಿರು, ಎಂತ ದೊಡ್ಡ ವ್ಯಕ್ತಿ ಆಗಿರ್ಬೋದು, ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಅನುದಾನ ಹೋಗದೆ ಇರುವಂತಹ ತಡೀತಾರಂತಹ ಷಂಡ ಯಾವನೇ ಆಗಿದ್ರು ಅಂತ ಅಧಿಕಾರ ಒದ್ದು ಒಳಗಡೆ ಹಾಕಿ ಅಂತ ಅಧಿಕಾರಿನ ಈ ಕೂಡಲೇ ಸಮಸ್ತ ಕನ್ನಡ ಬಂಧುಗಳು ಕೇಳ್ಕೊಂತೀನಿ, ಐದ್ ಸಾವಿರ ಕೋಟಿ ಬಿಡುಗಡೆ ಮಾಡ್ಬೇಕು ನಮ್ಮ ಕನ್ನಡ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗೂ ಸಮಸ್ತ ಕನ್ನಡ ಬಂಧುಗಳು ಬಂಧುಗಳು ನಮಗೆ ಬೇಡದ ವಿಚಾರಗಳನ್ನ, ಹೊರಗಿನವ್ರನ್ನ, ಪರಭಾಷಿಕ ವಿಚಾರಗಳನ್ನ, ಪರಭಾಷಿಕರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ನಮ್ಮ ಉಳಿವಿನ ಬಗ್ಗೆ, ನಮ್ಮ ಕನ್ನಡ ಧರ್ಮದ ಬಗ್ಗೆ, ನಮ್ಮ ಕನ್ನಡ ದೇಶದ ಬಗ್ಗೆ, ನಮ್ಮ ಅಸ್ತಿತ್ವದ ಉಳಿಸ್ಕೊಳ್ಳೋ ಬಗ್ಗೆ ಹೆಜ್ಜೆ ಆಗ್ಬೇಕಂದ್ರೆ ಸಮಸ್ತ ಕನ್ನಡ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಹಾಗೂ ಮಾಧ್ಯಮ ಮಿತ್ರರು ಅಷ್ಟೇ, ಈ ಪತ್ರಕರ್ತರು ಅಷ್ಟೇ, ಮಾಧ್ಯಮದವರಾಗಿರಬಹುದು, ಪತ್ರಿಕೋದ್ಯಮ ಮಾಧ್ಯಮ ಮಾಧ್ಯಮದವರು, ವಿದ್ಯುನ್ಮಾನ ಮಾಧ್ಯಮದವರು, ನಮಗೆ ಕನ್ನಡ ದೇಶಕ್ಕೆ, ಕನ್ನಡ ಧರ್ಮಕ್ಕೆ, ಕನ್ನಡ ಬಂಧುಗಳಿಗೆ ಅವಶ್ಯಕತೆ ಇಲ್ಲದ ವಿಚಾರಗಳನ್ನ ಬಿತ್ತಿ ಮಾಡಬೇಡಿ ದಯವಿಟ್ಟು. ಈ ವಿಚಾರ ಸಂಬಂಧಪಟ್ಟ ಧ್ವನಿ ಎತ್ತಿ ನಮ್ಮ ಕನ್ನಡ ಕನ್ನಡ ಹಂಪಿ ವಿಶ್ವವಿದ್ಯಾಲಯಕ್ಕೆ ಕರ್ನಾಟಕ ಸರ್ಕಾರದಿಂದ ಐದು ಸಾವಿರ ಕೋಟಿ ಅನುದಾನ ಬಿಡುಗಡೆ ಹಾಗೂ ಭಾರತ ಒಕ್ಕೂಟ ಸರ್ಕಾರದಿಂದ ಹತ್ತು ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡೋ ನಿಟ್ಟಿನಲ್ಲಿ ಈ ಮಾಧ್ಯಮಗಳು ಸಮಸ್ತ ಕನ್ನಡ ಬಂಧು ಹೆಚ್ಚಿಸಿ, ಮಾಧ್ಯಮಗಳು ಈ ಒಂದು ವರದಿನ ಬಿತ್ತ ಬಿತ್ತರಿಸಿ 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 ಕನ್ನಡ ಹಂಪಿ ವಿಶ್ವವಿದ್ಯಾಲಯ ಬಗ್ಗೆ ಸರ್ಕಾರದ, ಭಾರತ ಒಕ್ಕೂಟ ಸರ್ಕಾರ, ಕರ್ನಾಟಕ ಸರ್ಕಾರದ ಗಮನ ಸೆಳೆದು ಅನುದಾನ ಬಿಡುಗಡೆ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಧ್ಯಮಗಳಲ್ಲಿ ಮಾಧ್ಯಮಗಳಿಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ, ಭಾರತ ಒಕ್ಕೂಟ ಸರ್ಕಾರಕ್ಕೆ ಹಾಗೂ ಸಮಸ್ತ ಕನ್ನಡ ಬಂಧುಗಳ ಪರವ ಕನ್ನಡ ಬಂಧುಗಳಿಗೆ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.